ಹಾಯ್ ಹಲೋ ನಮಸ್ಕಾರ, Shiri Adugeಗೆ ಸ್ವಾಗತ. ಇವತ್ತು ನಾ ಚಿಕನ್ ಗ್ರೇವಿ ಮಾಡ್ಲತ್ತಿದ್ದೆ ನೋಡ್ರಿ. ಈಗ ಇಲ್ಲಿ ಕಡಾಯಿ ಇಟ್ಕೊಂಡಿದ್ದೆ, ಇದಕ್ಕೆ ಎಣ್ಣೆ ಹಾಕೊಲತ್ತಿದ್ದೆ ನೋಡ್ರಿ. ಒಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕೊಂಬರ್ರಿ. ಚಿಕನ್ ಗ್ರೇವಿ ಮಾಡಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕಲ್ಲ, ಹಾಗಾಗಿ ನಾಲ್ಕು ಸ್ಪೂನ್ ಎಣ್ಣೆ ಹಾಕೊಲತ್ತಿದ್ದೆ ನೋಡ್ರಿ. ಒಂದು ಅರ್ಧ ಇಂಚು ಚಕ್ಕೆ, ಮೂರು ಲವಂಗ, ಎರಡು ಮೆಣಸು, ಜೀರಿಗೆ,
ಒಂದು ಪಲಾವ್ ಎಲೆ ಹಾಕೋಬೇಕು.
ಅರ್ಧ ಕೆ ಜಿ ಚಿಕನಿಗೆ ಮಾಡ್ಲತ್ತೀನಿ ನೋಡ್ರಿ.
ಇವಾಗ ಸಣ್ಣದಾಗಿ ಕಟ್ ಮಾಡ್ಕೊಂಡಿಂದ ಎರಡು ಉಳ್ಳಾಗಡ್ಡಿ ಹಾಕೋಬೇಕ್ರಿ.
ಇದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಕಲರ್ ಆಗತನ ಫ್ರೈ ಮಾಡ್ಕೋಬೇಕು ನೋಡ್ರಿ. ಹಿಂಗೆ ಸ್ವಲ್ಪ ಇವಾಗ ಕಲರ್ ಚೇಂಜ್ ಆಗ್ಯಾವ ನೋಡ್ರಿ ಈ ಉಳ್ಳಾಗಡ್ಡಿದು. ಎರಡು ದಪ್ಪ ಉಳ್ಳಾಗಡ್ಡಿ ಹಾಕೊಂಡಿನಿ ನೋಡ್ರಿ, ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕೋಬೇಕು. ಇವಾಗ ಒಂದು ಸ್ಪೂನು ಇದು ಅಲ್ಲ ಬೆಳಗಡ್ಡಿ ಪೇಸ್ಟ್ ಹಾಕೋಬೇಕು ನೋಡ್ರಿ. ಇವಾಗ ಇದನ್ನು ಚಂದ ಫ್ರೈ ಆಗ್ಬೇಕು ಎಣ್ಣೆಗೆ. ಅರಿಶಿಣ ಹಾಕೋಬೇಕು ನೋಡ್ರಿ ಒಂದು ಸ್ಪೂನು. ಇದು ಗ್ಯಾಸ್ ಲೋ ಫ್ಲೇಮ್ನಾಗ ಇಟ್ಕೊಂಡೆ ಫ್ರೈ ಮಾಡ್ಕೋಬೇಕು ನೋಡ್ರಿ, ಇಲ್ಲಾಂದ್ರೆ ಹೊತ್ತೋ ಚಾನ್ಸಸ್ ಇರ್ತದ. ನಾ ಅರ್ಧ ಕೆ ಜಿ ಚಿಕನ್ ತಕೊಂಡಿದ್ದೆ ನೋಡ್ರಿ. ಚಂದ ಕೆಳಗ ಮ್ಯಾಗ ಮಾಡ್ಬೇಕ್ರಿ, ಇದು ತಿರ್ಗಿಸ್ಬೇಕು ಚಂದ. ಚಂದ ತಿರ್ಗಿಸಿದ್ರೆ ಇದು ಚಂದ ಕುದೀತದ್ರಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು ಇವಾಗ. ಮತ್ತೆ ಕಮ್ಮಿ ಇದ್ರೆ ಆಮೇಲೆ ನೋಡ್ಕೊಂಡು ಹಾಕೋಬೇಕ್ರಿ. ಹಂಗಾಗಿ ಇವಾಗ ಸ್ವಲ್ಪ ಹಾಕೊಂಡಿನಿ. ಈಗ ಇದು ಮುಚ್ಚಿಟ್ಕೋಬೇಕ್ರಿ, ಉರಿ ಕಮ್ಮಿ ಇಟ್ಟೆ ಮುಚ್ಚಿಟ್ಕೋಬೇಕು ನೋಡ್ರಿ. ಇವಾಗ ಮಿಕ್ಸಿಗೆ ಒಂದೆರಡು ಟೊಮೆಟೊ ಹಣ್ಣು ಹಾಕೊಂಡಿನ್ರಿ. ಇದು ಹುರಿದು ಇಟ್ಕೊಂಡಿಂದ ಉಳ್ಳಾಗಡ್ಡಿ ಅದ ನೋಡ್ರಿ.
ಸ್ವಲ್ಪ ಕೊತ್ತಂಬರಿ ಸೊಪ್ಪು.
ಒಂದು ಹತ್ತು ಗೋಡಂಬಿ ನೆನ್ಸಿಟ್ಟಿದೆ ನೋಡ್ರಿ. ಇವು ಹತ್ತು ಗೋಡಂಬಿ ಹಾಕೋಬೇಕು. ಒಂದು ಇಲಂಚಿ, ಎರಡು ಲವಂಗು, ಎರಡು ಮೆಣಸು ಮತ್ತು ಸ್ವಲ್ಪ ಜೀರಿಗೆ, ಸ್ವಲ್ಪ ನೀರು ಹಾಕೊಂಡು ಇವು ಮಿಕ್ಸಿನ್ ರೀ.
ಹಾಕೊಂಡು ಒಂದು ಮಿಕ್ಸರ್.
ನೋಡ್ರಿ, ಇವಾಗ ಎಣ್ಣೆ ಚಂದ ಬಿಟ್ಟದ ನೋಡ್ರಿ. ಇವಾಗ ಇದಕ್ಕೆ ಖಾರ ಹಾಕೊಂಬರ್ರಿ, ನೀವು ನೋಡ್ಕೊಂಡು ಹಾಕೋರಿ. ನಾ ಒಂದು ಸ್ಪೂನ್ ಖಾರ ಹಾಕೋತೀನಿ ರೀ ಇದಕ್ಕೆ. ನಿಮಗೆ ಇನ್ನೂ ಕಲರ್ ಜಾಸ್ತಿ ಬೇಕಾದ್ರೆ
ಕಾಶ್ಮೀರಿ ಚಿಲ್ಲಿ ಸಿಗುತ್ತಲ್ಲ ರೀ, ಅದು ಹಾಕೋರಿ.
ನಮ್ದು ಇವನು ಖಾರ ಸ್ಟ್ರಾಂಗೇ ಅದಾವ್ರಿ, ಅದಕ್ಕೆ ನಾವು ಒಂದೇ ಸ್ಪೂನ್ ಹಾಕೊಂಡಿನಿ ನೋಡ್ರಿ. ಇವಾಗ ಇದಕ್ಕೆ ಒಂದು ಸ್ಪೂನು ಧನಿಯಾ ಪೌಡರು, ನಾವು ಚಕ್ಕೆ ಲವಂಗ ಎಲ್ಲ ಹಾಕೊಂಡಿದ್ದೀವಲ್ಲ ರೀ, ಹಾಗಾಗಿ ಒಂದು ಸ್ವಲ್ಪ ಇದು ಚಿಕನ್ ಮಸಾಲ ಪೌಡ್ರ್ ಕಾಲು ಸ್ಪೂನ್ ಹಾಕೋಬೇಕ್ರಿ ಚಿಕನ್ ಮಸಾಲ. ಇವಾಗ ನೋಡ್ರಿ ಎಷ್ಟು ಕಲರ್ಫುಲ್ಲಾಗಿ ಕಾಣತ್ತದ. ಇವಾಗ ನೋಡ್ರಿ ಚಂದ ಕುದ್ದದ. ಇವಾಗ ಇದು ಮಿಕ್ಸಿಗೆ ಹಾಕೊಂಡಿದ್ದಲ್ಲ ರೀ, ಅದು ಪೇಸ್ಟ್ ಹಾಕ್ಲತ್ತಿದೆ ನೋಡ್ರಿ. ಗೋಡಂಬಿ ಮತ್ತು ಟೊಮೆಟೊ ಒಂದೆರಡು, ಗೋಡಂಬಿ ಒಂದು ಹತ್ತು ನೆನೆಸಿಟ್ಕೊಂಡಿಂದು, ಬೇರೆ ಸೊಪ್ಪು ಒಂದು ಸ್ವಲ್ಪ, ಇವು ಗರಂ ಮಸಾಲ ಹಾಕೊಂಡು ಮಿಕ್ಸರಿಗೆ ಹಾಕಿ ಇಟ್ಕೊಂಡಿದ್ದಲ್ಲ ರೀ, ಅದೆಲ್ಲ ಈಗ ಹಾಕೊಂಡು ನೋಡ್ರಿ. ಟೊಮೆಟೊ ಜಾಸ್ತಿ ಹಾಕೊಂಡ್ರೆ ಹುಳಿ ಹುಳಿ ಅನ್ನಿಸ್ತದ್ರಿ, ಹಾಗಾಗಿ ಎರಡೇ ಹಾಕೊಂಡೇನ್ರಿ ಟೊಮೆಟೊ.
ನಿಮಗೆ ಬೇಕಿದ್ರೆ ಇವಾಗ ಒಂದು ಸ್ವಲ್ಪ ಮೊಸರು ಹಾಕೋರಿ.
ಇವಾಗ ಒಂದು ಸ್ವಲ್ಪ ಚಂದ ಕುದಿಬೇಕು ನೋಡ್ರಿ. ನೋಡ್ರಿ ಚಿಕನ್, ಇದು ಚಿಕನ್ ಗ್ರೇವಿ ಮಸ್ತ್ ಆಗ್ಯದ್ರಿ. ಸ್ವಲ್ಪ ಉಪ್ಪು ಕಮ್ಮಿ ಅದ ನೋಡ್ರಿ ಇದು, ಹಂಗಾಗಿ ಒಂದು ಸ್ವಲ್ಪ ಉಪ್ಪು ಹಾಕೊಲತ್ತೀನಿ ರೀ. ನೋಡ್ರಿ ಕಲರ್ನು ನೋಡ್ರಿ ಎಷ್ಟು ಚಂದ ಆಗ್ಯದ, ಕಲರ್ಫುಲ್ ಆಗ್ಯದ ನೋಡ್ರಿ ಕಲರ್ನು. ಇದಕ್ಕೆ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೇರಿ. ನೀವು ಟ್ರೈ ಮಾಡಿ ನೋಡ್ರಿ. ಇದು ಯಾವಾಗ ಭೀ ಗ್ಯಾಸು ಲೋ ಫ್ಲೇಮಲ್ಲೇ ಇಟ್ಕೋಬೇಕು ನೋಡ್ರಿ ಗ್ರೇವಿ ಮಾಡ್ಲಕ್ಕ. ನೀವು ಟ್ರೈ ಮಾಡಿ ನೋಡ್ರಿ. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ. ಧನ್ಯವಾದಗಳು.